ಓಂ ವಿಘ್ನೇಶ್ವರಾಯ ನಮಃ. ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ನೀವು ಮನೆಯಲ್ಲಿ ಏನಾದರೂ ಮಾಡಿದ ಕೆಲಸ ಆಗ್ತಾ ಇಲ್ಲ, ತೊಂದರೆ ಆಗ್ತಾ ಇದೆ, ಮನೇಲಿ ಅಶಾಂತಿ, ಎಲ್ಲೇ ಹೋದರೂ ಕೆಲಸ ಆಗ್ತಾ ಇಲ್ಲ, ವ್ಯಾಪಾರದಲ್ಲಿ ನಷ್ಟ, ತೊಂದರೆ ಇವೆಲ್ಲ ಆಗ್ತಿದೆ ಅಂದರೆ ನೀವು ಮನೆ ಒರೆಸ್ತೀರಲ್ಲ, ಮನೆ ಒರೆಸ್ಬೇಕಾದ್ರೆ ಗೋವಿನ ಮೂತ್ರವನ್ನು ಸೇರಿಸಿ ಒರೆಸಿ. ಅಮಾಸೆ ಮತ್ತು ಹುಣ್ಣಿಮೆಗಳಂದು ಗಂಜಲ ಹಾಕಿ ಮನೆ ಒರೆಸೋದ್ರಿಂದ ಮನೇಲಿ ಯಾವುದೇ ದುಶ್ಶಕ್ತಿಗಳಿದ್ರು, ಅಶಾಂತಿ ಇದ್ದರು ಮತ್ತು ನೀವು ಹೋಗಿದ್ದ ಕೆಲಸ ಕಾರ್ಯಗಳೆಲ್ಲ ಸಕ್ಸಸ್ ಆಗ್ತವೆ. ಗೋವಿನ ಗಂಜಲ ಹಾಕಿ ಮನೆ ಒರೆಸಿ ಯಾವುದೇ ದುಶ್ಶಕ್ತಿಗಳಿದ್ರು ಹೋಗ್ತವೆ, ನೀವು ಹೋಗಿದ್ದ ಕೆಲಸ ಸಕ್ಸಸ್ ಆಗ್ತವೆ, ಮನೇಲಿ ಶಾಂತಿ ಇರುತ್ತೆ ಮತ್ತು ಧನಲಾಭ ಆಗುತ್ತದೆ. ಇದನ್ನ ಮರೆಯದೇ ಮಾಡಿ. ಈಗ ದ್ವಾದಶ ರಾಶಿಗಳ ದಿನ ಭವಿಷ್ಯದಲ್ಲಿ ಮೊದಲಿಗೆ ಇಂದು ತುಲಾ ರಾಶಿಯವರ ಭವಿಷ್ಯ. ಇಂದಿನ ಪಂಚಾಂಗ ಸೋಮವಾರ ತಾರೀಖು ಹದಿನೇಳು, ಪಂಚಮಿ ತಿಥಿ, ಚಿತ್ತಾ ನಕ್ಷತ್ರ, ಕರಣ ಕೌಲವ, ಯೋಗ ಬಂದು ಶೂಲ. ಇಂದು ರಾಹುಕಾಲ ಏಳುವರೆಯಿಂದ ಒಂಬತ್ತು ಮತ್ತು ಒಂದರಿಂದ ಮೂರುವರೆ ಗುಳಿಕ ಕಾಲ, ಹತ್ತುವರೆಯಿಂದ ಹನ್ನೆರಡು ಗಂಟೆ ಯಮಗಂಟಕ ಕಾಲ. ಈಗ ರಾಶಿಗಳ ಭವಿಷ್ಯ. ಮೊದಲಿಗೆ ತುಲಾ ರಾಶಿ. ತುಲಾ ರಾಶಿಯ ನಕ್ಷತ್ರ ಚಿತ್ತ ಮೂರು ಮತ್ತು ನಾಲ್ಕನೇ ಪಾದ, ಸ್ವಾತಿ ವಿಶಾಖ ಒಂದು ಎರಡು ಮತ್ತು ಮೂರನೇ ಪಾದ. ಇಂದು ದಿನ ಭವಿಷ್ಯ ನೋಡೋಣ. ತುಲಾರಾಶಿಯವರಿಗೆ ಇಂದು ಭೋಗವಸ್ತು ಹಾಗೂ ಉಪಭೋಗ ವಸ್ತುಗಳಿಂದ ಲಾಭವಾಗಬಹುದು, ಧನ ಲಾಭವಾಗಬಹುದು. ಆದರೆ ಖರ್ಚು ಹೆಚ್ಚಾಗುವುದು. ಸ್ನೇಹಿತರಿಂದ ಲಾಭವಾಗಲೂಬಹುದು, ಭೂ ವ್ಯವಹಾರದಲ್ಲಿ ಲಾಭವಾಗಲೂಬಹುದು. ಕೆಲವರಿಗೆ ಸಂತಾನ ಭಾಗ್ಯವು ದೊರೆಯುವುದು. ಅವಿವಾಹಿತರಿಗೆ ವಿವಾಹ ಯೋಗವು ಕೂಡಿ ಬರಲಿದೆ. ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ನಿಮ್ಮದು ಚಂಚಲ ಮನಸ್ಸು, ಕೆಟ್ಟ ಮಾತುಗಳನ್ನಾಡುವಿರಿ, ಕೆಟ್ಟ ಕೆಲಸಕ್ಕೆ ಬೋಧನೆಯೂ ಆಗಬಹುದು. ವಿದ್ಯಾರ್ಥಿಗಳು ಓದಿನಲ್ಲಿ ಹಿಂದೆ ಬೀಳುವರು. ನಿಷ್ಠೂರದ ಮಾತುಗಳನ್ನು ಕೇಳಬೇಕಾಗಬಹುದು. ಅತಿಯಾಗಿ ಕೋಪ ಮಾಡಿಕೊಳ್ಳುವಿರಿ. ಬೆಂಕಿ ಹಾಗೂ ವಿಷ ಆಯುಧಗಳಿಂದ ದೂರವಿರಿ. ವಾಹನ ಚಾಲಕರು ಜಾಗರೂಕತೆಯಿಂದ ವಾಹನ ನಡೆಸುವುದು ಉತ್ತಮ. ಸಂಸಾರದಿಂದ ಬೇರ್ಪಡುವ ಸಂಭವವೂ ಇದೆ. ಪ್ರಾಪಂಚಿಕ ಸುಖದ ಕಡೆಗೆ ಸೆಳೆಯಲ್ಪಡುತ್ತೀರಿ. ಐಷಾರಾಮಿ ವಸ್ತುಗಳು ಕೊಳ್ಳಲು ಮನಸ್ಸು ಮಾಡುವಿರಿ. ಸಂಬಂಧದಲ್ಲಿ ಅಭಿವೃದ್ಧಿಯನ್ನು ಹೊಂದುವಿರಿ. ನಿಮ್ಮ ಉತ್ತಮವಾದ ವಾಕ್ಪಟುತ್ವದಿಂದ ಕೆಲಸಗಳನ್ನು ಸಾಧಿಸುವಿರಿ. ಇಂದು ರಾಜಕಾರಣಿಗಳಿಗೆ, ಭೋಗವಸ್ತು ವ್ಯಾಪಾರಿಗಳಿಗೆ, ಸಿನಿಮಾ ನಟ ನಟಿಯರಿಗೆ, ಕಲಾವಿದರಿಗೆ, ಬೆಳ್ಳಿ ಬಂಗಾರ ರೇಷ್ಮೆ ವ್ಯಾಪಾರಿಗಳಿಗೆ, ಪೆಟ್ರೋಲ್ ಎಣ್ಣೆ ಕಬ್ಬಿಣ ವ್ಯಾಪಾರಿಗಳಿಗೆ, ಕಾರ್ಮಿಕರು, ಲಾಟರಿ, ಸಟ್ಟ, ಜೂಜು, ಷೇರುಗಳಲ್ಲಿ ಹಣ ಹೂಡುವವರಿಗೆ ಲಾಭದಾಯಕವಾಗಿರುವುದು. ಡಾಕ್ಟರ್, ಇಂಜಿನಿಯರ್, ಔಷಧಿ, ಇಂಜಿನಿಯರಿಂಗ್ ಉಪಕರಣಗಳ ವ್ಯಾಪಾರಿಗಳಿಗೆ, ಪ್ರಕಾಶಕರಿಗೆ, ಮುದ್ರಕರಿಗೆ, ಪುಸ್ತಕ ವ್ಯಾಪಾರಿಗಳಿಗೆ, ಲಾಯರ್ಗಳಿಗೆ ನಷ್ಟ ಸಂಭವ ಜಾಸ್ತಿ. ರೈತರಿಗೆ, ಮೀನುಗಾರರಿಗೆ, ಸಾಹಿತಿಗಳಿಗೆ, ಕವಿಗಳಿಗೆ ಇಂದು ಶುಭ ದಿನ. ನಿಮ್ಮ ಅದೃಷ್ಟ ಸಂಖ್ಯೆ ಒಂದು. ಈಗ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರ ನಕ್ಷತ್ರ ವಿಶಾಖ ನಾಲ್ಕನೇ ಪಾದ, ಅನುರಾಧ ಜ್ಯೇಷ್ಠ.
ವೃಶ್ಚಿಕ ರಾಶಿಯವರ ಇಂದಿನ ಭವಿಷ್ಯ. ಅವಿವಾಹಿತರಿಗೆ ವಿವಾಹ ಯೋಗವಿದೆ. ಕೆಲವರು ಸಂತಾನ ಭಾಗ್ಯವನ್ನು ನಿರೀಕ್ಷಿಸಬಹುದು. ನಿಮ್ಮ ದಾಂಪತ್ಯ ಜೀವನ ಸುಖಕರವಾಗಿರುವುದು. ಉಡುಗೊರೆ ಬಹುಮಾನ ದೊರೆಯಲೂಬಹುದು. ಆರೋಗ್ಯ ಸುಧಾರಣೆಯಾಗಬಹುದು. ವಿದ್ಯಾರ್ಥಿಗಳದು ಚಂಚಲ ಮನಸ್ಸು ಇರುತ್ತದೆ. ಕೆಟ್ಟ ಮಾತುಗಳನ್ನು ಆಡುವಿರಿ. ಸ್ಥಿರ ಆಸ್ತಿ ನಷ್ಟವಾಗುವ ಸಾಧ್ಯತೆ ಇದೆ. ಕೆಟ್ಟ ಕೆಲಸಗಳಿಗೆ ಬೋಧನೆಯೂ ಆಗಬಹುದು. ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ಕಾಣುವಿರಿ. ಅತಿ ಆಸೆ ಪಡಬೇಡಿ. ಅತಿಯಾಗಿ ಹಣದ ವ್ಯಾಮೋಹ ಒಳ್ಳೆಯದಲ್ಲ. ಮನೆಯವರೊಂದಿಗೆ ಒಳ್ಳೆಯ ಮಾತುಗಳನ್ನಾಡಿ ಅವರಿಗೆ ಸಮಯ ಸಮಯವನ್ನು ಕೊಟ್ಟು ಅವರ ಪ್ರೀತಿಯನ್ನು ಗಳಿಸಿ. ಸರ್ಕಾರದ ಕೆಲಸಗಳು ಅತೃಪ್ತಿಯನ್ನು ತರುವುದು. ಬೇರೆ ದಾರಿಯಿಂದ ಹಣ ವ್ಯಯವಾಗಬಹುದು. ಹೆಂಡತಿಯಿಂದ ಆಸ್ತಿ ಬರುವ ಸಂಭವವಿದೆ. ಕಳ್ಳರು ಮತ್ತು ದ್ವೇಷಿಗಳಿಂದ ಎಚ್ಚರಿಕೆಯಿಂದಿರಿ. ಇಂದು ರಾಜಕಾರಣಿಗಳಿಗೆ, ಸರ್ಕಾರದ ನೌಕರಿಗೆ ಇಂದು ಉತ್ತಮವಾಗಿರುವುದಿಲ್ಲ. ಚಿಂತೆ ನಿಮ್ಮನ್ನು ಕಾಡುವುದು. ಸ್ನೇಹಿತರಲ್ಲಿ ಜಗಳ ಸಂಭವಿಸಬಹುದು. ದುಷ್ಟರ ಸಹವಾಸ ಮಾಡಬೇಡಿ. ಸರ್ಕಾರಕ್ಕೆ ದಂಡ ತೆರಬೇಕಾಗಬಹುದು. ಭೋಗವಸ್ತು ವ್ಯಾಪಾರಿಗಳಿಗೆ, ಸಿನಿಮಾ ನಟ ನಟಿಯರಿಗೆ, ಕಲಾವಿದರಿಗೆ ಲಾಭದಾಯಕವಾಗಿರುವುದು. ಪ್ರಕಾಶಕರಿಗೆ, ಮುದ್ರಕರಿಗೆ, ಪುಸ್ತಕ ವ್ಯಾಪಾರಿಗಳಿಗೆ, ಲಾಯರ್ಗಳಿಗೆ, ಬೆಳ್ಳಿ ಬಂಗಾರ ರೇಷ್ಮೆ ವ್ಯಾಪಾರಿಗಳಿಗೆ, ಡಾಕ್ಟರ್, ಇಂಜಿನಿಯರ್, ಔಷಧಿ, ಇಂಜಿನಿಯರಿಂಗ್ ಉಪಕರಣ ವ್ಯಾಪಾರಿಗಳಿಗೆ, ಪೆಟ್ರೋಲ್, ಎಣ್ಣೆ, ಕಬ್ಬಿಣ ವ್ಯಾಪಾರಿಗಳು, ಕಾರ್ಮಿಕರು, ಲಾಟರಿ, ಸಟ್ಟ, ಜೂಜು ಷೇರುಗಳಲ್ಲಿ ಹಣ ಹೂಡುವವರಿಗೆ ನಷ್ಟ ಸಂಭವ ಜಾಸ್ತಿ ಇದೆ. ರೈತರಿಗೆ ಮತ್ತು ಮೀನುಗಾರರಿಗೆ ಇಂದು ಉತ್ತಮ ದಿನ. ನಿಮ್ಮ ಅದೃಷ್ಟ ಸಂಖ್ಯೆ ಎಂಟು. ಈಗ ಧನುಸು ರಾಶಿ. ಧನುಸು ರಾಶಿಯವರ ನಕ್ಷತ್ರ ಮೂಲ, ಪೂರ್ವಾಷಾಢ, ಉತ್ತರಾಷಾಢ ಒಂದನೇ ಪಾದ. ಇಂದು ಅಭಿವೃದ್ಧಿಯನ್ನು ಹೊಂದುವಿರಿ. ಶುಭವಾರ್ತೆಯನ್ನು ಕೇಳಲೂಬಹುದು. ವಿದ್ಯಾರ್ಥಿಗಳು ಓದಿನಲ್ಲಿ ಆಸಕ್ತರಾಗುವರು. ಪ್ರೇಮಿಗಳಿಗೆ ವಾತಾವರಣ ಉತ್ತಮವಾಗಿರುವುದಿಲ್ಲ. ಹೆಂಡತಿಯ ಆರೋಗ್ಯದ ಕಡೆ ಗಮನವಿರಲಿ. ಗೃಹದಲ್ಲಿ ಅಶಾಂತಿಯ ವಾತಾವರಣವಿರದೆ ಸ್ತ್ರೀಯಿಂದ ತೊಂದರೆಯನ್ನು ಅನುಭವಿಸಬೇಕಾಗಬಹುದು. ಸ್ತ್ರೀಯರೇ ಶತ್ರುಗಳಾಗಬಹುದು. ಸ್ತ್ರೀ ಮೂಲಕ ಹಣ ವ್ಯಯವಾಗಲೂಬಹುದು. ನಿಮ್ಮ ವರ್ತನೆಯನ್ನು ಸರಿಪಡಿಸಿಕೊಳ್ಳಿ. ಹಿರಿಯರಲ್ಲಿ ಶತ್ರುತ್ವ ಉಂಟಾಗಲೂಬಹುದು. ಇಂದು ಮಧ್ಯಾಹ್ನ ನಂತರ ಅನುಕೂಲಕರವಾಗಿಲ್ಲದೆ ಅಲ್ಲಿಯವರೆಗೂ ತಾಳ್ಮೆ ಅಗತ್ಯ. ಮಹಾಲಕ್ಷ್ಮಿ ದೇವಾಲಯಕ್ಕೆ ಹೋಗಿ ಪೂಜೆ ಸಲ್ಲಿಸುವುದರಿಂದ ಕಷ್ಟ ಪರಿಹಾರವಾಗುವುದು. ಮನೆಯಲ್ಲಿ ಹೆಣ್ಣು ಮಕ್ಕಳನ್ನು ಗೌರವಿಸಿ ಅವರ ಮನಸ್ಸಂತೋಷವಾಗುವಂತೆ ನಡೆದುಕೊಳ್ಳುವುದರಿಂದಲೂ ಒಳಿತಾಗುವುದು. ಆಸ್ತಿ ಲಾಭವಾಗಲೂಬಹುದು. ಮುಖ್ಯ ಕೆಲಸದಲ್ಲಿ ನಿಮ್ಮ ಶ್ರಮದಿಂದ ಜಯ ಕಾಣುವಿರಿ. ರಾಜಕಾರಣಿಗಳಿಗೆ, ಸರ್ಕಾರದ ನೌಕರಿಗೆ ಇಂದು ಉತ್ತಮವಾಗಿರುವುದಿಲ್ಲ. ಪ್ರಕಾಶಕರಿಗೆ, ಮುದ್ರಕರಿಗೆ, ಪುಸ್ತಕ ವ್ಯಾಪಾರಿಗಳಿಗೆ, ಲಾಯರ್ಗಳಿಗೆ, ಬೆಳ್ಳಿ ಬಂಗಾರ ರೇಷ್ಮೆ ವ್ಯಾಪಾರಿಗಳಿಗೆ, ಲಾಟರಿ, ಸಟ್ಟ, ಜೂಜು ಷೇರುಗಳಲ್ಲಿ ಹಣ ಹೂಡುವವರಿಗೆ ಲಾಭದಾಯಕವಾಗಿರುವುದು. ಭೋಗವಸ್ತು ವ್ಯಾಪಾರಿಗಳಿಗೆ, ಸಿನಿಮಾ ನಟ ನಟಿಯರಿಗೆ, ಕಲಾವಿದರಿಗೆ, ಡಾಕ್ಟರ್, ಇಂಜಿನಿಯರ್, ಔಷಧಿ, ಇಂಜಿನಿಯರ್ ಉಪಕರಣಗಳ ವ್ಯಾಪಾರಿಗಳಿಗೆ, ಪೆಟ್ರೋಲ್, ಎಣ್ಣೆ, ಕಬ್ಬಿಣ ವ್ಯಾಪಾರಿಗಳು, ಕಾರ್ಮಿಕರು ಇವರಿಗೆ ನಷ್ಟ ಸಂಭವ ಜಾಸ್ತಿ. ಮೀನುಗಾರರಿಗೆ ಮತ್ತು ರೈತರಿಗೆ ಇಂದು ಉತ್ತಮವಾಗಿರುವುದು. ನಿಮ್ಮ ಅದೃಷ್ಟ ಸಂಖ್ಯೆ ಐದು. ಎಲ್ಲ ರಾಶಿಯವರಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಸಮಸ್ತ ಸನ್ಮಂಗಳಾನಿ ಭವಂತು.